ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ. ಇವರು ಮೂಲತಃ ಯಲಬುರ್ಗಾ ತಾಲೂಕಿನ ತರಲಕಟ್ಟೆ ಗ್ರಾಮದವರು. ಇವರು ನಾಟಕಕ್ಕೂ ಸಹಿ, ಏಕಾಭಿನಯ ಪಾತ್ರಕ್ಕೂ ಸಹಿ, ಸಾಮಾಜಿಕ ಬದ್ಧತೆ, ಸಾಮಾಜಿಕ ನ್ಯಾಯ, ನೀತಿ ಹಾಗೂ ದಾನ ಧರ್ಮ ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಂದೊಂದು ಸಾರಿ ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥ ಇವರು ಈಗ ಸದ್ಯಕ್ಕೆ ಯಲಬುರ್ಗಾ ತಾಲೂಕ ವಕೀಲರ ಸಂಘದ ಮಾಜಿ 2 ಬಾರಿ ಅಧ್ಯಕ್ಷರಾಗಿದ್ದರು ಇವರು. ಹಾಗೂ ಇವಾಗ ಸರ್ಕಾರಿ ವಕೀಲರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ADGP ಅಂತ ಏನು ಹೇಳ್ತೀವಿ. ಈ ವಕೀಲರ ಹೆಸರು ಬಂದ್ಬಿಟ್ಟು ಮಲ್ಲನಗೌಡ ಪೊಲೀಸ್ ಪಾಟೀಲ್ ಅಂತ. ಇವತ್ತು ನಮ್ಮ ಭಾರತ್ ಒನ್ Koppala Newsನ ಮುಖ್ಯ ಅತಿಥಿಯಾಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ.
ನಮಸ್ಕಾರ ಸರ್,
ಕಾರ್ಯಕ್ರಮಕ್ಕೆ ಸ್ವಾಗತ. ಖುಷಿ ಅನ್ಸುತ್ತೆ ನಿಮ್ಮಂಥವ್ರನ್ನ ನಾವು ಸಂದರ್ಶನ ಮಾಡ್ಬೇಕಂದ್ರೆ ಖುಷಿ ಅನ್ಸುತ್ತೆ.
ಸ್ವಾಗತ.
ಯಾಕೆಂದರೆ ತಾವು 21 ವರ್ಷ ಆಯ್ತು ಇವಾಗ ವಕೀಲ ವೃತ್ತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಿ.
ಹೌದು ಸರ್, ಹೌದು ಹೌದು
ಸುಮಾರು ಬಾರಿ ಏಕಾಭಿನಯ ಪಾತ್ರ ಮಾಡ್ತಾ ಇದ್ರಿ.
ಹೌದು ಸರ್.
ಅದರಲ್ಲೂ ಅಶ್ವತ್ಥಾಮ ಹಾಗೂ ರಾಜ ವೆಂಕಟಪ್ಪ ನಾಯಕನವರ ಏಕಾಭಿನಯ ಪಾತ್ರ ಅಂದ್ರೆ ಬಹಳ ಸಾಮಾಜಿಕ ನಾಟಕ.
ವೆಂಕಟಪ್ಪ ನಾಯಕ ಮತ್ತು ಸಾಮಾಜಿಕ ನಾಟಕ.
ಎಷ್ಟು ನಾಟಕಗಳನ್ನ ಅಭಿನಯಿಸಿದ್ರಿ ಸರ್ ನಾಟಕಗಳು?
ಸರ್, ನಾನು ಒಟ್ಟಾರೆ 18 ಸಾಮಾಜಿಕ ನಾಟಕದಲ್ಲಿ ಖಳನಾಯಕನ ಪಾತ್ರಧಾರಿಯಾಗಿ ನಾನು ಕಲೆಯನ್ನು ಅದ್ಭುತವಾಗಿ ನಮ್ಮ ಗ್ರಾಮದಲ್ಲಿ ಮತ್ತು ಬೇರೆ ಬೇರೆ ಗ್ರಾಮದಲ್ಲಿ ಕೂಡ ನಾನು ಅಭಿನಯಿಸಿದ್ದೇನೆ.
ಹಾಂ ಹಾಂ ಸರ್.
ಮತ್ತು ಅದಲ್ಲದೆ ನನಗೆ ಚಿಕ್ಕಂದಿನಿಂದಲೂ ಒಂದು ನಾಟಕದ ಕಲೆ ಬಗ್ಗೆ ಭಾಳ ಒಂದು ಅಭಿರುಚಿ, ಭಾಳ ಒಂದು ಆಸಕ್ತಿ ಇತ್ತು. ನಾನು ಹೈಸ್ಕೂಲ್ ಮಟ್ಟದಿಂದ ಮತ್ತು ನನ್ನ ಒಂದು ಕಾಲೇಜ್ ಜೀವನ ಬಂತು, ಎಲ್ಲ ಬಂತು, ಇಲ್ಲಿವರೆಗೂ ಕೂಡ ನಾನು ಭಾಳ ಸುರಪುರದ ರಾಜ ವೆಂಕಟಪ್ಪ ನಾಯಕನ ಪಾತ್ರಕ್ಕೆ 2001 ಮತ್ತು 2001 ಮತ್ತು 2002ರಲ್ಲಿ ಸಿಂಧನೂರಿನಲ್ಲಿ ನಡೆದಂಥ ರಾಜ್ಯಮಟ್ಟದ ಯುವಜನ ಮೇಳದಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂದು ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಾನು ಕೊಪ್ಪಳ ವಕೀಲರ ಸಂಘದಲ್ಲಿ ವಕೀಲನಾಗಿ ಸೇವೆ ಸಲ್ಲಿಸುತ್ತಿರುವಂಥ ಸಂದರ್ಭದಲ್ಲಿ 2007ರಲ್ಲಿ ರಾಜ್ಯ ಮಟ್ಟದ ವಕೀಲರ ಮೇಳ ಶಿರಸಿಯಲ್ಲಿ ನಡೀತು. ಆ ಶಿರಸಿಯಲ್ಲಿ ಕೂಡ ಸುರಪುರದ ರಾಜ ವೆಂಕಟಪ್ಪ ನಾಯಕ ನಮ್ಮ ಅಡ್ವೊಕೇಟ್ ಕಾನ್ಫರೆನ್ಸ್ನಲ್ಲಿ ನಾನು ಫಸ್ಟ್ ಪ್ರೈಸನ್ನು ಕೂಡ ಪಡ್ಕೊಂಡು ಬಂದಿದ್ದೇನೆ. ಅಷ್ಟೇ ಅಲ್ಲದೆ ಕಲೆಯನ್ನು ನಾನು ಭಾಳ ಒಂದು ಅರ್ಥಗರ್ಭಿತವಾಗಿ ಎಮೋಷನ್ನಾಗಿ ನನ್ನನ್ನು ನಾನು ಮರೆತು ನಾನು ಭಾಳ ಒಂದು ಕಲೆಗೆ ನಾನು ಅಭಿನಯಿಸ್ತಿದ್ದೇನೆ. ಜನರು ಅದಕ್ಕೆಲ್ಲ ನನಗೆ ಭಾಳ ಒಂದು ಸಹಕರಿಸಿದ್ದಾರೆ. ನಾನು ಒಂದು ಬಡ ಕುಟುಂಬದಿಂದ, ರೈತಾಪಿ ಕುಟುಂಬದಿಂದಂತ ಬಂದಂಥ ಒಬ್ಬ ಹುಡುಗ. ಆದರೆ ನನಗೆ ಯಾವುದೇ ಹಿನ್ನೆಲೆ ಇಲ್ಲ, ಯಾವುದೇ ನನಗೆ ಬ್ಯಾಕ್ಗ್ರೌಂಡ್ ಇಲ್ಲ. ನನಗೆ ನಿಜವಾದ ಬ್ಯಾಕ್ಗ್ರೌಂಡ್ ಅಂದರೆ ನಾನು ಅಭಿನಯಿಸಿದ ಈ ಒಂದು ಸಮಾಜಕ್ಕೆ ತೋರಿಸಿದಂಥ ಇವತ್ತು ಕಲೆಯಿಂದಲೇ, ನಾನು ನಾಟಕದಿಂದಲೇ ನಾನಿವತ್ತು ಈ ಸಮಾಜದಲ್ಲಿ ಗುರುತಿಸಿಕೊಂಡಿದ್ದೇನೆ ಅಂತ ಹೇಳಲಿಕ್ಕೆ ನಾನು ಮೊಟ್ಟ ಮೊದಲಿಗೆ ನಾನು ಆ ಒಂದು ಕಲೆಗೆ, ಆ ಕಲಾದೇವತೆಗೆ, ನನ್ನ ಗುರುವಾಗಿರುವಂಥ ಪುಟ್ಟರಾಜ್ ಗವಾಯಿಗಳಿಗೆ ನನ್ನ ಮೊದಲನೇ ನಮಸ್ಕಾರವನ್ನು ನಾನು ತಿಳಿಸ್ತಾ ಇದ್ದೇನೆ sir.
ಓಕೆ ಓಕೆ, ಹೆಮ್ಮೆ ಅನಿಸುತ್ತೆ. Yes yes. Well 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 well. ಒಂದು ನಿಮ್ಮ ಗುರುಗಳು ಪುಟ್ಟರಾಜ್ ಗವಾಯಿಗಳ ಹೆಸರು ನೆನಪು ಮಾಡಿದ್ದಕ್ಕೆ ಈ ಮಾತು ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಕಣ್ಣಿಲ್ದವ್ರಿಗೆ, ಕಾಲಿಲ್ದವ್ರಿಗೆ, ಎಷ್ಟೋ ಬಡ ಜನರಿಗೆ ನಿಮ್ಮ ಗುರುಗಳಾದ ಪುಟ್ಟರಾಜ್ ಗವಾಯಿಗಳವರ ಜನ್ಮದಿನದಂದು ನೀವು ಭಾಳ ಅಲ್ಲೆಲ್ಲ ಸಾಮಾಜಿಕ ಚಟುವಟಿಕೆಗಳು ಮಾಡ್ತಾ ಇದ್ರಿ ಅಂತ ಕೇಳಿದ್ವಿ ನಾವು.
ಹೌದು ಸರ್, ಹೌದು ಮಾಡ್ತಾಯಿದ್ದೇವೆ ಸರ್, ಖಂಡಿತ ಮಾಡ್ತಾಯಿದ್ದೇವೆ. ನಮ್ಮ ಗ್ರಾಮದಲ್ಲಿ ಮೊನ್ನೆ ರೀಸೆಂಟಾಗಿ 14ನೇ ವರ್ಷದ ಪುಟ್ಟರಾಜ ಗವಾಯಿಗಳ ಪುಣ್ಯತಿಥಿ ಮಾಡಿದ್ದೇವೆ. ಅಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಗೆ ಇವತ್ತು ಅಂಧ ಅನಾಥರಿಗೆ ಪುಟ್ಟರಾಜ ಕವಿ ಗವಾಯಿಗಳವರನ್ನೇ ಹೋಲುವಂಥ ಕಣ್ಣಿಲ್ದಂಥವರಿಗೆ ಅವರಿಗೆ ನಾವು ಕಲಾವಿದರನ್ನು ಕರೆಸಿ ಒಂದು ಸನ್ಮಾನ ಸತ್ಕಾರ, ಅವರಿಗೆ ಒಂದು ಗೌರವಧನ ಇರ್ಬೋದು ಅಥವಾ ಬಟ್ಟೆ ಇಂಥವೆಲ್ಲ ನಾವು ಪ್ರಾಪ್ತದಲ್ಲಿ ನಮ್ಮ ಗ್ರಾಮಸ್ಥರು ನನಗೆ ಹೇಳಿದರೆ ನಿಜವಾಗ್ಲೂ ನಾನು ಅದಕ್ಕೆ ಸಹಕರಿಸುತ್ತೇನೆ. ಅದರ ಬಗ್ಗೆ ಯಾವುದೇ ಎರಡನೇ ಮಾತಿಲ್ಲ ಸರ್.
ಹೆಮ್ಮೆ ಅನಿಸುತ್ತೆ ಸರ್. ಸೊ ಮೂಲ ನಿಮಗೆ 3 ಜನ ಅಕ್ಕಂಗಿಯರು, ಇಬ್ಬರು ಅಣ್ಣಂದ್ರು ತಾವು.
ಸರ್
ಇಬ್ಬರು ಅಣ್ಣಂದ್ರು, 3 ಜನ ಅಕ್ಕಂಗಿಯರು,
ಇಲ್ಲ, ಒಬ್ಬರ ಅಣ್ಣ ಸರ, 3 ಜನ ಅಕ್ಕನಾರ ಸರ, ಆ 4 ಜನ ನನಗೆ ಹೆಣ್ಮಕ್ಳು ಸರ್ ಇವು ಪ್ರೆಸೆಂಟ್.
3 ಜನ ಅಕ್ಕನವರು. ನಾನು ಒಂದು ಕೇಳಿದೆ ವಕೀಲ್ರೆ, ಬಾಲ್ಯದಿಂದ ನಿಮ್ಮ ತಂದೆಯವರ ಫೋಟೋನೇ ನೋಡಿಲ್ಲ ನೀವು,
ಇಲ್ಲ ಸರ್, ನಮ್ಮ ತಂದೆಯವರು ನಾನು ಹುಟ್ಟಿ 3 ವರ್ಷದಲ್ಲಿ ತೀರ್ಕೊಂಡಿದ್ದಾರೆ. ಅವರ ಫೋಟೋ ಕೂಡ ಇಲ್ಲ. ಅವರು ನನ್ನ ತಂದೆಯವರು ಹೇಗಿದ್ದರು ಅನ್ನೋದ್ರ ಬಗ್ಗೆ ಕಲ್ಪನೆಯ ಮೂಲಕ ನಮ್ಮ ಹಿರಿಯರ ಮುಖಾಂತರ ಇವತ್ತು ನಾನು ನಿನ್ನಾಗೆ ಇದ್ದರು ಅಂತೇಳಿ ನಾನು ತಿಳಿದುಕೊಂಡಿದ್ದೇನೆ. ಅವರ ನಿಜವಾದ ಒಂದು ಫೋಟೋ ಇರ್ಬೋದು, ಭಾವಚಿತ್ರ ಇರ್ಬೋದು, ಇವತ್ತಿಗೆ ನಾನು ನೋಡಿಲ್ಲ. ಅದು ಒಂದು ಮಾತ್ರ ನನಗೆ ಒಂದು ದುಃಖದ ಸಂಗತಿ ನನ್ನ ಜೀವನದಲ್ಲಿ. ಅದೊಂದು ಬಿಟ್ಟ ಮೇಲೆ ನಾನು ಯಾವುದೇ ರೀತಿಯಿಂದ ದುಃಖವನ್ನು ನನ್ನ ಹತ್ರ ಬರಗೊಟ್ಟಿಲ್ಲ.
ಇದುವರೆಗೂ ದುಃಖವನ್ನೇ ಬರ್ಕೊಟ್ಕೊಂಡಿಲ್ಲ.
ಇಲ್ಲ ಇಲ್ಲ ಸರ್, ಬರಗೊಟ್ಟಿಲ್ಲ.
ಒಂದ್ಸರಿ ನೆನಪಿದೆನಾ ನಿಮಗೆ, ಸಿನ್ನೂರಲ್ಲಿ ನೀವು 2003ರಲ್ಲಿ LLB ಮುಗಿಸ್ತೀರಿ.
ಹ್ಞೂ ಹೌದು ಸರ್.
ಅದರ ಹಿಂದೆ ಅಂದರೆ ನೀವು ಸೆಕೆಂಡ್ PUC ಓದಂಥ ಸಂದರ್ಭದಲ್ಲಿ ಸಿನ್ನೂರಲ್ಲಿ ಈಗೇನು ಕೆ ವಿರೂಪಾಕ್ಷಪ್ಪನವರು ಸಂಸದರು, ಶಾಸಕರಿದ್ದರು ಸಿಂಧನೂರಲ್ಲಿ.
ಹ್ಞೂ ಹ್ಞೂ ಹೌದು ಸರ್, ಕೆ ವಿರೂಪಾಕ್ಷಪ್ಪ.
ಒಂದು ನಿಮಗೆ ಯುವಜನ ಮೇಳದಲ್ಲಿ ಪ್ರಥಮ ಪ್ರಶಸ್ತಿ ಸಿಗುತ್ತೆ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಯಾವುದಕ್ಕೋಸ್ಕರ ಪ್ರಥಮ ಪ್ರಶಸ್ತಿ ಸಿಗುತ್ತೆ?
ಅದು ರಾಜ್ಯ ಮಟ್ಟದ ಯುವಜನ ಮೇಳ ಅಂದರೆ ಅದು ಒಂದು ಸರ್ಕಾರದ ಕಾರ್ಯಕ್ರಮ.
ಹಾಂ ಹಾಂ,
ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಡೆಯುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ವಿಭಾಗ ಮಟ್ಟ, ರಾಜ್ಯ ಮಟ್ಟ ಅಂತೇಳಿ ಆಯ್ಕೆ ಮಾಡ್ತಾರೆ. ಅದರಲ್ಲಿ ಎಲ್ಲರೂ ಕೂಡ ನಾನು ಫಸ್ಟ್ ಪ್ರೈಸ್ ಪಡ್ಕೊಂಡು ರಾಜ್ಯ ಮಟ್ಟದಲ್ಲಿ ಸಿಂಧನೂರಿನ ಸುಕಲ್ಪೇಟೆಯಲ್ಲಿ ಕೆ ವಿರೂಪಾಕ್ಷಪ್ಪನವರು ತಮ್ಮ ಶಾಲೆಯಲ್ಲಿ ರಾಜ್ಯ ಮಟ್ಟದ ಯುವಜನ ಮೇಳವನ್ನು ಅರೇಂಜ್ಮೆಂಟ್ ಮಾಡಿದರು.
ಸುಕಲ್ಪೇಟೆ.
ಅದರಲ್ಲಿ ನಾನು ಪಾರ್ಟಿಸಿಪೆಂಟಾಗಿ ನಮ್ಮ ಪರ್ಲಕಟ್ಟಿ ಗ್ರಾಮದ ಶ್ರೀ ಶರಣಬಸವೇಶ್ವರ ಯುವಕ ಮಂಡಳಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ದೆ.
ವೆಲ್ ವೆಲ್ ವೆಲ್.
ಅಲ್ಲಿ ರಾಜ್ಯ ಮಟ್ಟದ ಯುವಜನ ಮೇಳದಲ್ಲಿ ಸುರಪುರದ ರಾಜ ವೆಂಕಟಪ್ಪ ನಾಯಕ ಅನ್ನುವ ಪಾತ್ರಕ್ಕೆ ನನಗೆ ಫಸ್ಟ್ ಪ್ರೈಸ್ ದೊರೆಯಿತು. ಅದರಿಂದ ಏನಪ್ಪ ಅಂದ್ರೆ ಅವ ನನಗೊಂದು ಸಂದರ್ಭದಲ್ಲಿ ಕನ್ನಡ ಒಂದು ಕನ್ನಡ ರಾಜ್ಯ ಪ್ರಶಸ್ತಿಯನ್ನು ಕೂಡ ಕಲೆ ವಿಷಯದಲ್ಲಿ ಕೊಟ್ಟರು. ಆ ಸಂದರ್ಭದಲ್ಲಿ ನಿರ್ಣಾಯಕರಾಗಿ ಇಟಗಿ ಈರಣ್ಣವರು ಬಂದಿದ್ದರು.
ಓಕೆ. ಓಹೋ ಹೋ.
ಬಂದಂಥ ಸಂದರ್ಭದಲ್ಲಿ ನೀವು ಇಷ್ಟೊಂದು ಎಮೋಷನ್ ಆಗಿ ಭಾಳ ಅದ್ಭುತವಾಗಿ ನಿಮ್ಮನ್ನು ನೀವು ಮರೆತು ಇಷ್ಟೊಂದು ಕಲೆಯನ್ನು ಕರಗತ ಮಾಡ್ಕೊಂಡಿದ್ದೀರಲ್ಲ, ಕಲೆ ಬಗ್ಗೆ ಏನಾದರೂ ನಿಮ್ಗೆ ಏನು ಅನಿಸುತ್ತೆ ಅಂತ ನನ್ನೊಂದು ಪ್ರಶ್ನೆ ಮಾಡಿದರು ಸಾಹೇಬರು, ಗುರುಗಳು.
ಹ್ಞೂ ಹ್ಞೂ
ಆವಾಗ ನಾನು ಹೇಳಿದೆ ಅವ್ರಿಗೆ, ಸರ್ ಈ ಕಲೆ ಬಗ್ಗೆ ಹೇಳ್ಬೇಕಾದ್ರೆ DVG ಅವರು ಒಂದು ಮಾತು ನೆನಪಾಗ್ತದೆ ಸರ್ ಅಂದೆ. ಹೇಳು ಅಂದರು. ಅವಾಗ ಹೇಳಿದೆ, ನಡು ಮನೆಗಿರಬೇಕು ಒಂದು ತೊಲೆ, ಆ ಮನೆಗಿರಬೇಕು ಒಂದು ಒಲೆ, ಮಾನವನಿಗಿರಬೇಕು ಒಂದು ತಲೆ, ಆ ತಲೆಯೊಳಗಿರಬೇಕು ಕಲೆ, ಕಲೆ ಇಲ್ಲದವನ ಬಾಳು ಕಗ್ಗೊಲೆ ಮಂಕುತಿಮ್ಮ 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 ಅಂತ ನಾ ಹೇಳಿದೆ. ಭಾಳ ಖುಷಿಪಟ್ಟರು.
ಒಂದು ರಾಜಾ ವೆಂಕಟಪ್ಪ ನಾಯಕನವ್ರದ್ದು ಒಂದು ಏಕಾಭಿನಯ ಪಾತ್ರ ನಮ್ಮ ವೀಕ್ಷಕರಿಗೋಸ್ಕರ.
ಓಕೆ. ಸುರಪುರದ ಕೋಟೆಯನ್ನು ತ್ಯಾಕರೆ ಆಕ್ರಮಣ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿನ ದೊರೆ ನಾಯಕ ರಾಜ ವೆಂಕಟಪ್ಪ ನಾಯಕ ಬ್ರಿಟಿಷರ ವಿರುದ್ಧ ಯಾವ ಥರನೇ ಸನ್ನದ್ಧಾಕನ ಅನ್ನೋದ್ರ ಬಗ್ಗೆ ಒಂದು ಡೈಲಾಗ್. ರಣಘೋಷ ಮಾಡಾಯಿತು, ರಣಕಹಳೆ ಊದಾಯಿತು, ಕೋಟಿ ಸಿಂಹಗಳಾಗಿ ನುಗ್ಗೌಣ, ಮದಸಿದ ಆ ಮದ್ದಾನೆಗಳ ಮಸ್ತಕವ ಬಗೆಯೋಣ. ಎಲ್ಲಿಂದಲೋ ಬಂದ ಆ ಕೆಂಪು ಮಸಡೆ ಗುಳ್ಳೆ ನರಿಗಳು ನಮ್ಮ ನೆಲದಲ್ಲಿ ನಿಂತು ನಮ್ಮನ್ನೇ ಆಳುವುದೇ, ನಮ್ಮ ಖಡ್ಗವ ನಿರಿದು ನಮ್ಮೆದೆಗೆ ನಾಟುವುದೇ. ಆ ಗುಳ್ಳೆ ನರಿಗಳ ನರ ನರವ ಹರಿದು ಎಣದ ರಾಶ ಒಟ್ಟಬೇಕು, ಪರದಾಶ ಶೃಂಖೋಲಿಯನ್ನ ಕಿತ್ತೊಗೆಯಲೇಬೇಕು, ಕನ್ನಡದ ಜ್ಯೋತಿಯನ್ನ ಹಚ್ಚಲೇಬೇಕು, ಕನ್ನಡಿಗರ ಎದೆ ಬಲವ ಜಗ ನೋಡಬೇಕು. ನುಗ್ಗಿ ನಡೀರಿ ಶೂರರೇ, ನುಗ್ಗಿ ನಡಿ. ವೆಂಕಟಪ್ಪ ನಾಯಕ, ನೀನು ನಾಯಕನಲ್ಲ, ಡಾಗ್ ಡಾಗ್ ಅಂದರೆ ನಾಯಿ ನಾಯಿ, ಮುಚ್ಚು ಬಾಯಿ, ನೀನು ನಾಯಿ. ಭಾರತದ ಎಂಜಲವನ್ನು ತಿಂದು ಬದುಕುವ ನೀನು ಬೀದಿಯ ನಾಯಿ ನಾಯಿ.
ಸರ್, ನನಗೆ ಒಂದು ನಿಮ್ಮ ಒಂದು ಶೇಕಿಂಗ್ ಇದೆಯಲ್ಲ, ಅದರಲ್ಲಿ ಇನ್ವಾಲ್ವ್ ಆಗಿ ಹೇಳ್ತಿರ್ತಿರಲ್ಲ, ನನಗೆ ಬಹಳ ಆಶ್ಚರ್ಯ ಅನಿಸ್ತು. ಫ್ಯಾಂಟಾಸ್ಟಿಕ್. ಯಾಕಂದ್ರೆ ಬಹಳ ವರ್ಷಗಳ ನಂತರ ರಾಜ ವೆಂಕಟಪ್ಪ ನಾಯಕ್ ಅವರ ರಾಜರ ಏಕಾಭಿನಯ ಪಾತ್ರ ನೋಡಿದ್ವಿ, ಅದು ಬಹಳ ಹೆಮ್ಮೆ ಅನಿಸುತ್ತೆ. ಏನಂತಂದ್ರೆ ವಕೀಲರು ಅಂದ್ಕೊಂಡ್ರೆ ನಾವೇನು ಅನ್ಕೊಂಡ್ಬಿಟ್ಟಿರ್ತೀವಿ, ಈ ಬರೀ ಕೋರ್ಟಲ್ಲಿ ವಾದ ಮಾಡೋಕೆ, ಕೇಸನ್ನು ಗೆಲ್ಸೋಕೆ, ಅಥವಾ ಕಕ್ಷಿದಾರರಿಗೆ ನ್ಯಾಯ ಕೊಡ್ಸೋಕೆ, ಈ ಕ್ಲಾಸ್ ಸಬ್ ಕ್ಲಾಸ್ ಸೆಕ್ಷನ್ಸ್ಗಳನ್ನ ಹೇಳೋಕೆ ಮಾತ್ರ ವಕೀಲರು ಅನ್ಕೊಂಡಿದ್ವಿ.
ಎಸ್, ಹೌದು ಹೌದು.
ಬಟ್ ವಕೀಲರಲ್ಲೂ ನಿಜವಾಗ್ಲೂ ಒಬ್ಬ ಒಳ್ಳೊಳ್ಳೆ ಉತ್ತಮ ಕಲಾವಿದ ಇರ್ತಾನೆ ಅನ್ನೋದಕ್ಕೆ ಇವತ್ತು ಮಲ್ಲನಗೌಡ ಪಾಟೀಲ್ರು ಇವತ್ತು ಸಾಕ್ಷಿ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀರ. ವಕೀಲರು, ಇದು ಸುಮಾರು ವರ್ಷಗಳಿಂದ ನಿಮ್ಮ ಒಳಗೆ ಅಡ್ಕೊಂಡ್ಬಿಟ್ಟಿದೆ ಅಲ್ಲ, ಎಷ್ಟು ಹೆಮ್ಮೆ ಅನ್ಸುತ್ತೆ ನಿಮಗೆ ಆಸ್ ಎ ಒಬ್ಬ ಸಿಂಗಲ್ ಪ್ರೊಡಕ್ಟರ್ ಆಗಿ, ಅಂದ್ರೆ ಏಕಾಭಿನಯ ಪಾತ್ರವಾಗಿ ನೀವು ಮಾಡ್ತಾ ಇದ್ರಲ್ಲ, ಏನ್ ಅನ್ಸುತ್ತೆ ನಿಮಗೆ ಬೈ ಇದರಿಂದ?
ನನಗೆ ಭಾಳ ಇವತ್ತು ಆ ಪಾತ್ರ, ವೆಂಕಟಪ್ಪ ನಾಯಕನ ಪಾತ್ರವನ್ನು ಅಭಿನಯಿಸಲಿಕ್ಕೆ ಇದು ನನಗೆ ಭಾಳ ಸ್ಫೂರ್ತಿ. ನಮ್ಮ ಗ್ರಾಮದಲ್ಲಿ ನಮ್ಮ ಅಣ್ಣ ಹಿರಿಯ ಕಲಾವಿದ ತೇಜನಗೌಡ ಪಾಟೀಲರು ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ನಿರ್ದೇಶನದ ಮೇರೆಗೆ ಇವತ್ತು ನಾನು ಆ ಕಲೆಯನ್ನು ಅಭಿವೃದ್ಧಿಗೊಳಿಸಿದ್ದೇನೆ. ನನಗೆ ಈ ವೆಂಕಟಪ್ಪ ನಾಯಕನ ಪಾತ್ರ ಮಾಡಬೇಕಾದ್ರೆ ಭಾಳ ನನಗೆ ಇವತ್ತೇನಪ್ಪ ಅಂದ್ರೆ ಈ ನಮ್ಮ ಭಾರತದ ನಮ್ಮ ಕರ್ನಾಟಕದ ರಾಜರು ಎಷ್ಟು ಒಂದು ಶಕ್ತಿವಂತರು, ಪ್ರಭಾವಶಾಲಿಗಳು, ಇವತ್ತು ಈ ಒಂದು ಈ ಸಾಮ್ರಾಜ್ಯಕ್ಕೆ ಇವತ್ತು ತಮ್ಮ ತಾಯ್ನಾಡಿಗೆ ಯಾವ ಥರನಾಗಿ ಅವರು ಒಂದು ಮಾಡಿದ್ರು, ದುಡಿದ್ರು ಅನ್ನೋದ್ರ ಶಕ್ತಿಯನ್ನು ಪ್ರದರ್ಶನ ನಾನು ರಿಯಲಿ ಅಭಿನಯದ ಮೂಲಕ ತೋರಿಸ್ಬೇಕಂತ ನನಗೆ ಭಾಳ ಆಸಕ್ತಿ ಆಗ್ತಾಯಿದೆ ಸರ್.
ನಿಜವಾಗ್ಲೂ ಸರ್, ಭಾಳ ನಾವು ನನಗೆ ಪಕ್ಕ ಕೂತ್ಕೊಂಡು ನನಗೆ ಒಂದು ಸ್ವಲ್ಪ ಭಯ ಅನ್ನಿಸ್ತು, ನನಗೆ ಭಯ ಆಗ್ಬಿಡ್ತು ರಾಜ ವೆಂಕಟಪ್ಪ ನಾಯಕ ಮಾತಾಡಿದ್ರೆ ಹೆಂಗಿರುತ್ತೆ ಅನ್ನೋದನ್ನ. ಸರ್, ಹಾಗೆ ಅಶ್ವತ್ಥಾಮಂದು ಒಂದೇನು ಹೇಳಿದ್ರೆ ಐತ್ರಿ ಒಂದು ಸಣ್ಣದಾಗಿ.
ಹಾಂ,
ಅಶ್ವತ್ಥಾಮ
ಈ ನಮ್ಮ ಕಂದಗಲ್ ಹನುಮಂತರಾಯವರು ಬರೆದಿರ್ತಕ್ಕಂಥ ನಾಟಕ ಇದು. ಕರ್ನಾಟಕದ ಶೇಕ್ಸ್ಪಿಯರ್ ಅಂತ ಕರಿತಾ ಇದ್ರು. ರಕ್ತರಾತ್ರಿ ಅಶ್ವತ್ಥಾಮ. ಆವಾಗ ತನ್ನ ತಂದೆಯಾಗಿರುವಂಥ ದ್ರೋಣಾಚಾರ್ಯ ಸತ್ತ ನಂತರ ಅಶ್ವತ್ಥಾಮ ಈ ಮಾತನ್ನು ಹೇಳ್ತಾನೆ. ಓ ಅಗಸ್ತಿ ನಕ್ಷತ್ರವೇ, ಕಡಲು ಕುಡಿದಿಟ್ಟ ದಿವ್ಯಾತ್ಮನೂ ನೀನು, ಗಾತ್ರದಲ್ಲಿ ಸೂರ್ಯನನ್ನು ಎಷ್ಟೋ ಪಾಲು ಮಿಕ್ಕಿರುವಿ ಅನ್ನೋದು ಗೊತ್ತಾಗದು ಈ ಮಣ್ಣಿನ ಮಡಿಲ ಮಕ್ಕಳಿಗೆ. ಓ ಮಾತೋ ಮೈಮನೆ, ನಿನ್ನೆದೆಯೊಳು ಮಲಗಿದ ಅಗ್ನಿರಸ ಕರಗಳಿಂದ ನನ್ನನ್ನು ಆಶೀರ್ವದಿಸು. ಬಿರುಗಾಳಿಗೆ ಭೋರ್ಗರೆದು ಬರುವ ಸಮುದ್ರವನ್ನು ಕೆರಳಿಸಿ ನನ್ನೆಳೆಯ ಎದೆಯೊಳಗಿಳಿಸು. ಓ ನನ್ನ ತಂದೆಯೇ ದ್ರೋಣಾರ್ಯನೇ, ಕಪಟತನದಿ ನಿನ್ನಂ ಕೊಂದ ಕೌಂತೆಯರ ಕಣ್ಣೀರಿನಿಂದ ನಿನಗೆ ದುಃಖಾಸ್ತ್ರಗಳನ್ನು ಅರ್ಪಿಸುವನಲ್ಲದೆ, ಬರೇ ದುಃಖಾಸ್ತ್ರಗಳನ್ನು ಅರ್ಪಿಸಲಾರೆ. ಪಾಂಡವರ ರಕ್ತ, ಪಾಂಡವರ ರಕ್ತ ಮಾಂಸ ಮಾಂಸ ಮಜ್ಜಾದಿಗಳಿಂದ ಪಿಂಡ ಪ್ರದಾನ ಮಾಡುವನಲ್ಲದೆ ಬರೇ ಪಿಂಡ ಪ್ರದಾನ ಮಾಡಲಾರೆ. ಕೆಂಪನು ಕರಿಪ ನರಮೇಧ ಯಜ್ಞರಾಂಗದಲ್ಲಿ ಪಾಂಡವರ ಮೆದುಳು ಮಲ್ಲಿಗೆ ಆರವನ್ನು ಕೌರವೇಶನ ಕೊರಳಿಗೆ ಹಾಕುವೆ. ನನ್ನ ತಂದೆಯ ಜಯ ಜಯಕಾರದಲ್ಲಿ ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣ ದಿಕ್ಕಿನಲ್ಲಿ ಒಳೆಯುತ್ತಿರುವ ಅಗಸ್ತಿ ನಕ್ಷತ್ರ.
ಒಂದು ಕ್ಷಣ ಮಕ್ಳು ಕುಂತ ನನಗೆ ಭಯ ಆಗ್ಬಿಡುತ್ತೆ ವೀಕ್ಷಕರೇ. ಒಂದು ಗಾದೆ ಇದೆ ಸರ್, ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಏನಂತಂದರೆ, ಬೇಡ ಬಿಡಿ, ಗಾದೆಕ್ಕಿಂತ ಹೆಚ್ಚು ನಿಮ್ಮ ಎಕ್ಸ್ಪೀರಿಯನ್ಸೇ ನೋಡ್ಬಿಟ್ಟು ನಾವು ರೈಟ್. ಈಗ ವಕೀಲರೇ, ನಿಮ್ಮ ಶ್ರೀಮತಿಯವರು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು.
ಹಾಂ, ಇಲ್ಲ, ಮೆಂಬರ್. ನಮ್ಮ ಮನೆಯವರು ಗ್ರಾಮ ಪಂಚಾಯತಿ ನೌಕರಿ ಬರೋ ಈಗ FD ಆಗಿ ಕಾರ್ಯನಿರ್ವಹಿಸ್ತಿದ್ದಾರೆ ಯಲಬುರ್ಗ ನ್ಯಾಯಾಲಯದಲ್ಲಿ.
ವೆಲ್ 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 ಹಾಂ ಹಾಂ ಹಾಂ
ಅವರು ನೌಕರಿ ಬರೋಕ್ಕಿಂತ ಪೂರ್ವದಲ್ಲಿ ನಮ್ಮ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದಾರೆ. ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ದೊಡ್ಡ ಸಮಸ್ಯೆ ಇತ್ತು. ಏನಪ್ಪ ಅಂದರೆ, ನಮ್ಮ ಗ್ರಾಮ ಇಂಟ್ರಿಮ್ ಏರಿಯಾ, ಅಂದರೆ ಕುಷ್ಟಗಿ ಕೊಪ್ಪಳ ರೋಡಿಗೆ 2.5-3 ಕಿಲೋಮೀಟ್ರ್ ಅಂತರದಲ್ಲಿದೆ.
ಓಹೋ
ಸ್ವಲ್ಪ ನಾವೇನಾದರೂ ಸಂತಿಗೆ ಹೋಗ್ಬೇಕಾಗಿತ್ತು, ಕಾಯಿಗಡ್ಡಿ, ಒಂದು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಒಂದು ಬದ್ನಿಕಾಯಿ, ಒಂದು ಕೊತ್ತಂಬರಿ ಉಡ್ಬೇಕಾದ್ರೆ ಕುಷ್ಟಿಗೆ ಹೋಗಿ ಬರುವಂಥ ಪರಿಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ಅದನ್ನು ಮನಗಂಡು ನಮ್ಮ ಮನೆಯವರು ಮೆಂಬರ್ ಕಾಲಕ್ಕೆ ಅವರಿಗೆ ನಾನು ಪ್ರೋತ್ಸಾಹಿಸಿ ಮೊದಲನೇ ಗ್ರಾಮ ಪಂಚಾಯಿತಿ ಒಂದು ಜನರಲ್ ಬಾಡಿ ಮೀಟಿಂಗ್ನೊಳಗೆ ನಮ್ಮ ಗ್ರಾಮದಲ್ಲಿ ವಾರದ ಸಂತೆ ಆಗ್ಬೇಕಂತೇಳಿ ಪ್ರತಿ ಶನಿವಾರ ಒಂದು ವಾರದ ಸಂತೆಯನ್ನು ಠರಾವು ಪಾಸ್ ಮಾಡಿ ಮುಂದೆ ನಾವು ಕಾನೂನಾತ್ಮಕವಾಗಿ ಆ API ಕೃಷಿ ಉತ್ಪನ್ನ ಮಾರುಕಟ್ಟೆ ಕಳಿಸಿ ಅದನ್ನ ಅಪ್ರೂವಲ್ ತೊಗೊಂಡಿದ್ದೇವೆ. ಇವತ್ತಿಗೆ ಕೂಡ ನಮ್ಮ ಗ್ರಾಮದಲ್ಲಿ ಪ್ರತಿ ಶನಿವಾರ ಭಾಳ ಅದ್ಧೂರಿಯಾಗಿ ಸಂತೆ ನಡೀತಾ ಇದೆ. ಭಾಳ ನನಗೆ ಖುಷಿ ಆಗ್ತಾಯಿದೆ. ಎಲ್ಲ ಅಲ್ಲಿ ನಮ್ಮ ತರಲಕಟ್ಟಿ ಗ್ರಾಮದ ಮಹಿಳೆಯರು, ಅಕ್ಕ ತಂಗಿಯರು, ನಮ್ಮ ಸೋದರಿಯರು ಎಲ್ಲ ಭಾಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ನಮಗೆ ಸಮಯ ಮತ್ತು ಹಣವನ್ನು ಉಳಿತಾಯ ಮಾಡಿದ್ದಾರೆ ವಕೀಲರು, ನಿಮಗೆ ಧನ್ಯವಾದಗಳನ್ನು ಹೇಳ್ತಿದ್ದೇವೆ ಅಂತ ಹೇಳಿದ್ದಾರೆ ಸರ್.
Fantastic sir. ಇದು ಮೇನ್ ಬೇಕಾಗಿರೋದು ಇದು ಸರ್.
ಹೌದು ಸರ್.
ಕಾನೂನು ಬಲ್ಲವರು, ಕಾನೂನು ಓದಿರೋರು, ತಿಳ್ಕೊಂಡಿರ್ತಕ್ಕಂಥವ್ರು ಒಂದು ಟ್ರಸ್ಟ್ ಬರುತ್ತೆ. ಆ ಟ್ರಸ್ಟ್ ವತಿಯಿಂದ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತೀರಿ.
ಸರ್ ನೋಡಿ, ನಾನು ನಮ್ಮ ತರಲಕಟ್ಟಿ ಗ್ರಾಮದ ಎಲ್ಲ ಪಾಲಕರ ಒಂದು ಆಶೀರ್ವಾದದಿಂದ 2 ಅವಧಿವರೆಗೆ ನಾನು SDMC ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಲಿಕ್ಕೆ ನಮ್ಮ ಗ್ರಾಮದಲ್ಲಿ, ಅದು ವಿಶೇಷವಾಗಿ ನಾನು ಕಲಿತ ಶಾಲೆಯಲ್ಲಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸುವಂಥ ಅವಕಾಶ ನನಗೆ ಸಿಕ್ತಿ.
Okay okay okay
ನಾನು ಆ ಒಂದು ನಮ್ಮ ತರಲಕಟ್ಟಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾನು 1ನೇ ತರಗತಿಯಿಂದ 7ನೇ ತರಗತಿವರೆಗೆ ನಾನು ಅಭ್ಯಾಸ ಮಾಡಿದ್ದೆ.
okay okay sir.
ನನಗೆ ಮೂಲ ತಾಯಿ ನಮ್ಮೂರು ತರಲಕಟ್ಟಿ ಶಾಲೆ ಇತ್ತು. ಅದಕ್ಕೋಸ್ಕರ ಈ ಶಾಲೆಯ ನಾನು ಅಧ್ಯಕ್ಷನಾಗಿ ಏನಾದರೂ ಋಣ ಅಥವಾ ಋಣವನ್ನು ಈ ಶಾಲೆಗೆ ಮುಟ್ಟಿಸ್ಬೇಕಂತೇಳಿ ನಾನು ಯಾವಾಗಲೂ ಆಲೋಚನೆ ಮಾಡ್ತಾಯಿದ್ದೆ. ಅಂಥ ಒಂದು ಅವಕಾಶ ನನಗೆ ಕೂಡಿ ಬಂತು. ಏನಂದ್ರೆ ಹೊಸಟ ಚಾರಿಟಬಲ್ ಟ್ರಸ್ಟ್ ಅನ್ನುವಂಥ ಒಂದು ಕಂಪ್ನಿಯಲ್ಲಿ ಗೋಪಾಲಾಚಾರ್ ಅಂಜಕ್ಕಿ ಅಂತೇಳಿ ನಮ್ಮ ಹೈಸ್ಕೂಲ್ ಕ್ಲಾಸ್ಮೇಟು ಅವರು ಅದರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದರು. ನಾನು yalaburga BO ಅವರಿಗೆ ನಾನು SDMC ಅಧ್ಯಕ್ಷನಾಗಿ, ನೋಡಿ ಸರ್ ನಮ್ಮ ಸ್ಕೂಲಲ್ಲಿ ಮಕ್ಕಳು ಜಾಸ್ತಿ ಇವೆ, ಬಿಲ್ಡಿಂಗ್ ಕಮ್ಮಿ ಇದೆ ಅಂತೇಳಿ ಮನವಿ ಪತ್ರ ಕೊಟ್ಟಿದ್ದೆ. ಅದನ್ನು ನಾನು ಸ್ಟೇಟಸ್ ಇಟ್ಟಿದ್ದೆ. ಅವರು ಗೋಪಾಲಾಚಾರ್ ಅಂಜಕ್ಕಿ ಹೊಸಟ ಕಂಪ್ನಿಯವ್ರು ನೋಡಿ ಅವರು ಇಮಿಡಿಯೇಟ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿಕೊಂಡ್ರು.
ಹಾಂ ಹಾಂ
ಕಾಂಟ್ಯಾಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಮ ಸ್ಕೂಲಿಗೆ ನಾವು ವಿಸಿಟ್ ಕೊಡ್ತಾ ಇದ್ದೇವೆ, ನಿಮ್ಮ ಸ್ಕೂಲ್ ಇಂತಿಂಥ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದರು. ಅವು ಎಲ್ಲ ಏನು ಬೇಕು ಅವೈಲೇಬಲ್ ಎಲ್ಲ ನಾವು ಒದಗಿಸ್ಕೊಟ್ಟೆ. ಅವರು 50 ಲಕ್ಷ ರೂಪಾಯಿ ಸುಸಜ್ಜಿತವಾಗಿರುವಂಥ ಬಿಲ್ಡಿಂಗನ್ನು ನಮ್ಮ ಗ್ರಾಮಕ್ಕೆ ಡೊನೇಟ್ ಮಾಡಿದರು, ಕಟ್ಟಿಸ್ಕೊಟ್ರು.
ವೆಲ್ ವೆಲ್ ವೆಲ್
ಇವತ್ತು ಆ ಬಿಲ್ಡಿಂಗ್ ಮಾದರಿ ಹೆಂಗಿದೆ ಅಂದರೆ, ಇವತ್ತು ಕೋರ್ಟಿನ ಮಾದರಿಯಲ್ಲಿ ಆ ಬಿಲ್ಡಿಂಗ್ ಇವತ್ತು ಕಟ್ಟಿದ್ದಾರೆ. ಮಕ್ಕಳು ಆ ಬಿಲ್ಡಿಂಗ್ನಲ್ಲಿ ಕಲಿತ್ರೆ ಅಲ್ಲಿರ್ತಕ್ಕಂಥ ಚಿತ್ರಗಳು, ಅಲ್ಲಿರ್ತಕ್ಕಂಥ ಅಕ್ಷರಗಳು, ಸಂಖ್ಯೆಗಳನ್ನು ಮಕ್ಕಳು ನೋಡ್ತಪ್ಪ ಅಂದರೆ ಇವತ್ತೇನಪ್ಪ ಅಂದರೆ ಅಷ್ಟೊಂದು ಮಕ್ಕಳಿಗೆ ಇವತ್ತು ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಇವತ್ತು ನೋಡಿ, ಆ ಬಿಲ್ಡಿಂಗ್ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ತಿಪಟೂರಿನಲ್ಲಿ ಮಾತ್ರ ಇದೆ. ಉತ್ತರ ಕರ್ನಾಟಕದಲ್ಲಿ ಅಂಥ ಒಂದು ಮಾಡಲ್ ಬಿಲ್ಡಿಂಗ್ ಎಲ್ಲಿದೆ ಅಂದರೆ ನಮ್ಮ ತರಲಕಟ್ಟಿ ಗ್ರಾಮದಲ್ಲಿದೆ. ನಾನು ಓದಿದಂಥ ಶಾಲೆಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಭಾಳ ಹೆಮ್ಮೆ ಆಗ್ತಾಯಿದೆ ಸರ್.
ವೆಲ್ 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 ಯಾರು ಮಾಡ್ತಾರ್ರಿ ಅಷ್ಟೆಲ್ಲ? ಹೊಸಾಟ ಅನ್ನೋ ಒಂದು ಟ್ರಸ್ಟಿಂದ 50 ಲಕ್ಷ ರೂಪಾಯಿ ಇದನ್ನು ಪಡ್ಕೊಂಡು ಎಲ್ಲ ರೂಮ್ಗಳು ಮಾಡ್ತಿದ್ದಾರೆ.
ಹೌದು ಸರ್,
ಆಮೇಲೆ ಅಪರ ಜಿಲ್ಲಾ ಸರ್ಕಾರಿ ವಕೀಲರಾದ್ಮೇಲೆ, ಕ್ಷಮಿಸಿ, ತಾಲೂಕು ಸರ್ಕಾರಿ ವಕೀಲರಾದ್ಮೇಲೆ ಈ ಅರಕೇರಿ ಡ್ಯಾಮ್ ಬರುತ್ತಲ್ಲ, ಅಲ್ಲಿ ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟ ಸಾಕಷ್ಟು ಪ್ರಕರಣಗಳು ಕೋರ್ಟಲ್ಲೇ ಇದೆ ಸರ್, ತ್ಯಾಜ್ಯ ಇದೆ.
ತಾಲೂಕ ಸರ್, ತಾಲೂಕ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು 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 ಸರ್,
383 ಪ್ರಕರಣಗಳನ್ನು 6 ತಿಂಗಳಲ್ಲಿ ನೀವು ಇಮಿಡಿಯೇಟ್ ಆಗಿ ಅವನ್ನೆಲ್ಲ ಖುಲಾಸೆ ಮಾಡಿಸ್ತೀರಿ.
ಹೌದು ಸರ್, ಡಿಸ್ಪೋಸಲ್ ಮಾಡಿದ್ದೇವೆ ಖಂಡಿತ ಸರ್.
ಏನು ಸರ್ ಇದು ಅಷ್ಟೊಂದು ಸ್ಪಿರಿಟು?
ಸರ್ ನೋಡಿ, ನಾನು 25 ವರ್ಷಗಳ ಕಾಲ ಒಬ್ಬ ಬಸವರಾಜ ರಾಯರೆಡ್ಡಿ ಸಾಹೇಬರ ಅಭಿಮಾನಿಯಾಗಿ, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಅವರಿಗೆ ನಾನೇನಪ್ಪ ಅಂದ್ರೆ ನಮ್ಮ ಸಾಹೇಬರಿಗೆ ಸೇವೆಯನ್ನು ಸಲ್ಲಿಸಿದ್ದೆ. ನಮ್ಮ ರಾಯರೆಡ್ಡಿ ಸಾಹೇಬರು ಅವರೇ ನನ್ನನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಪಕ್ಷದ ಹಿರಿಯರಾಗಿರುವಂಥ ರಾಘವೇಂದ್ರಾಚಾರ್ಯ ಜೋಶಿ ಇರ್ಬೋದು, ನಮ್ಮ ಉಳ್ಳಾಗಡ್ಡಿ ಬಸವರಾಜ ಗೌಡರು ಇರ್ಬೋದು, ಶರಣಪ್ಪ ಗಾಂಜಿಯವರು, ಯರೇಶ್ ಅಂಕಣ್ಣವರು, ಇವರೆಲ್ಲ ಹಿರಿಯರೆಲ್ಲ ಸೇರಿಕೊಂಡು ಅವರಿಗೆ ಸಾಹೇಬ್ರನ್ನು ಅವ್ರಿಗೆ ಕೇಳಿದರು. ಸಾಹೇಬರು ಕೂಡ ಅದಕ್ಕೆ ಮನ್ನಣೆಯನ್ನು ಕೊಟ್ಟರು. ಇವತ್ತು ನನಗೆ ಸರ್ಕಾರಿ ವಕೀಲನಾಗಿ ಯಲಬುರ್ಗ ಮತ್ತು ಕುಕ್ನೂರಿಗೆ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಬಸವರಾಜ ರಾಯರೆಡ್ಡಿ ಸಾಹೇಬರು ಆರ್ಥಿಕ ಸಲಹೆಗಾರರಿಗೆ ನಾನು ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಅವಕಾಶವನ್ನು ಕೊಟ್ಟ ಮೇಲೆ ಆ ಅವಕಾಶಕ್ಕೆ ತಕ್ಕಂತೆ ನಾನು ಇವತ್ತು ಹಿರೇಹಳ್ಳ ಡ್ಯಾಮ್ ಇದೆ. ಇವತ್ತು ರೈತರು ಇವತ್ತು ಹಿನ್ನೀರಿನಿಂದ ಅವರ ಮನೆಗಳು ಜಖಮ್ ಆಗಿವೆ. ಆ ಜಖಮ್ ವಿಷಯವಾಗಿ ಸುಮಾರು 1800 ಕೇಸುಗಳಲ್ಲಿ 700 ಕೇಸ್ ಡಿಸ್ಪೋಸಲ್ ಆಗಿದ್ದು, ಇನ್ನುಳಿದ ಪ್ರಕರಣಗಳು ಹಾಗೆ ಬಾಕಿ ಇದ್ದು, ಅವುಗಳನ್ನು ನಾನು ಜನವರಿ 1ನೇ ತಾರೀಕಿಗೆ ನನಗೆ ಸರ್ಕಾರ ಕಾನೂನು ಮಾಪನ ಇಲಾಖೆ ಸಿದ್ದರಾಮಯ್ಯ ಸಾಹೇಬರು ನನಗೆ ಅವಕಾಶವನ್ನು ಕೊಟ್ಟರು. ನಾನು 16ನೇ ತಾರೀಕಿಗೆ ಚಾರ್ಜ್ ತಗೊಂಡ ಮೇಲೆ ಜನವರಿ 16ರಿಂದ ಕೇವಲ 4 ತಿಂಗಳಲ್ಲಿ 373 LAC ಭೂ ಸ್ವಾಧೀನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸುಗಳನ್ನು ಡಿಸ್ಪೋಸಲ್ ಮಾಡಿಸಿದ ಹೆಮ್ಮೆ ನನಗಿದೆ ಸರ್, ಹೆಮ್ಮೆ ನನಗಿದೆ. ಮತ್ತು ಡಿಸ್ಪೋಸಲ್ ಅಲ್ದ ಕೆಲವೊಂದು ಕೇಸ್ನಲ್ಲಿ LAC ಕೇಸ್ನಲ್ಲಿ ಹಣವನ್ನು ಕೂಡ ರೈತರಿಗೆ ಕಾಂಪನ್ಸೇಷನನ್ನು ಸರ್ಕಾರದಿಂದ ಡಿಪಾಸಿಟ್ ಕೂಡ ನ್ಯಾಯಾಲಯದ ಆದೇಶ ಪ್ರಕಾರ ಮಾಡಿದ್ದೇವೆ ಸರ್.
ಓಕೆ,
ಪ್ರಾಮಾಣಿಕವಾಗಿ ನನಗೆ ಅಪಾರ ಸರ್ಕಾರಿ ವಕೀಲ ಆದಕ್ಕೆ ನನಗೆ ಹೆಮ್ಮೆ ಇದೆ.
ನಿಜವಾಗ್ಲೂ ಖುಷಿ ಅನಿಸುತ್ತೆ ಸರ್ಕಾರಿ ವಕೀಲರಾಗಿ ಜನರಿಗೆ ನ್ಯಾಯ ಕೊಡಿಸ್ತಾ ಇದ್ದಾರೆ ಅಂತಂದ್ರೆ ಇದು ಸಾಮಾನ್ಯ ಕೆಲಸ ಅಲ್ಲ. ಯಾಕಂದ್ರೆ ನಿಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂತೆ not only Taralakatti ನಾನು ಹೇಳೋದು, ಆ ಡ್ಯಾಮ್ ಏನಿತ್ತು, ಆ ಡ್ಯಾಮ್ಗೆ ಏನು ಭೂಮಿಯನ್ನು ಕಳ್ಕೊಂಡಿದ್ರು, ಸ್ವಾಧೀನ ಆಗಿತ್ತು.
ಹೌದು ಸರ್, ಹೌದು ಸರ್,
ಸೊ ಅವ್ರಿಗೆ ನ್ಯಾಯ ಕೊಡ್ಸೋದು ಇದೆ ಅಲ್ಲ, ಸಾಮಾನ್ಯ ಅಲ್ಲ ಸರ್ ಅದು. ವಿತೌಟ್ ಎಕ್ಸ್ಪೆಕ್ಟೇಷನ್ಸ್ ಅಂತ ಹೇಳಿದ್ರಲ್ಲ, ಅದು ರಾಯರೆಡ್ಡಿ ಅವ್ರು ಏನು ನಿಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದೀರಂತಂದ್ರೆ, ಅಲ್ಲ, ನಾನು ಒಂದು ಇಲ್ಲಿ ಜಡ್ಜ್ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೌದು ಓಕೆ ಸರ್, ಖಂಡಿತ.
ಮುಂದೆ ಒಂದಲ್ಲ ಒಂದು ದಿನ ಜಿಲ್ಲಾ ಪಂಚಾಯತಿಯ ಸದಸ್ಯರಾಗಿ ನೀವು ಆಯ್ಕೆ ಆಗಬಹುದು. ಏನಂತೀರ ಮಲ್ಲನಗೌಡ್ರೆ?
ಸರ್? ನನಗೂ ಅದ್ರ ಬಗ್ಗೆ ಆಸಕ್ತಿ ಇದೆ.
ಹಾ ಹಾ ಹಾ
ನಮ್ಮ ರಾಯರೆಡ್ಡಿ ಸಾಹೇಬರು ಅವರ ಒಂದು ಹೇಳಿಕೆ ಪ್ರಕಾರ ನಾನು ಏನಪ್ಪ ಅಂದ್ರೆ ಮುಂದುವರಿತೇನೆ.
ಹಾ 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 ರಾಜಕೀಯ ಅನ್ನೋದೆಲ್ಲ ಎಲ್ಲರನ್ನೂ ಕೈ ಬೀಸಿ ಕರಿತೈತ್ರಿ. ನಿಮ್ಮ ಯಲಬುರ್ಗ ಕ್ಷೇತ್ರದ ಎಲ್ಲರೂ ರಾಜಕೀಯಕ್ಕೆ ಬಂದರು, ಯಾರು ಯಾರು ಉಳ್ಕೊತಾ ಇದ್ರಿ?
ಆಸೆ ಇದೆ.
ಎಲ್ಲೋ ಎಲ್ಲೋ ಒಂದು ಬೆರಳೆಣಿಕೆ ಅಷ್ಟು ಜನ ಉಳ್ಕೊಳ್ತಾ ಇದ್ದಾರೆ. ಆ ಭಾಗದಲ್ಲಿ ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದಿರಿ, ದಾನ ಧರ್ಮಗಳನ್ನ ಹಿಡ್ಕೊಂಡು. ಕೆಲವೊಂದು ನಿಜವಾಗ್ಲೂ ಕ್ಯಾಮ್ರಾ ಮುಂದೆ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ, ಬಟ್ ಎಲ್ಲೋ ಒಂದು ಕಡೆ ಇದಾಗಬಾರ್ದು ಅನ್ನೋಕ್ಕೆ ಅಷ್ಟೆಲ್ಲ ಮಾಡಿದ್ದೀರ ಅಂತಂದರೆ ನೋಡಿ, ನಿಮ್ಮ ಸೇವೆಗಳ ಬಗ್ಗೆ ನಿಮ್ಗೆ ಗೊತ್ತಿಲ್ದಾಗೆ ನಾವು ಎಷ್ಟು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇಷ್ಟೊಂದು ಕೆಲಸಗಳನ್ನು ಮಾಡಿದಿರಿ. ಸಾಮಾನ್ಯನ ಒಂದಲ್ಲ ಒಂದು ದಿನ ನೀವು ZP ಕ್ಷೇತ್ರದಲ್ಲಿ ನೀವು ಹೆಸರು ಮಾಡ್ಬೇಕನ್ನೋದೇ ನಮ್ಮ ಹಾರೈಕೆಯಾಗಿದೆ ಮಲ್ಲನಗೌಡ್ರೆ.
ಅಲ್ಲ, ಆಶೀರ್ವಾದ ಇದ್ದರೆ, ಜನರ ಆಶೀರ್ವಾದ, ನಮ್ಮ ಪಕ್ಷದ ಹಿರಿಯರ ಆಶೀರ್ವಾದ, ರಾಯರೆಡ್ಡಿ ಸಾಹೇಬರ ಆಶೀರ್ವಾದದಿಂದ ನಾನು ಕೂಡ ಅವರ ಆಕಾಂಕ್ಷಿದ್ದೇನೆ.
ಎಸ್,
ಅವಕಾಶ ಕೊಟ್ಟರೆ ಖಂಡಿತ ನಾನು ರಾಜಕೀಯದಲ್ಲಿ ಪ್ರಾಮಾಣಿಕತೆಯಿಂದ ಸೇವೆಯನ್ನು ಸಲ್ಲಿಸಬೇಕು.
ಹಾಗೆ ಆಗ್ತೀರಾ ನಿಜ
ಇವತ್ತು ರಾಜಕೀಯದಲ್ಲಿ ರಾಜಕಾರಣಿಗಳು ಏನಾಗಿದ್ದಾರೆ ಅಂದರೆ, ಇವತ್ತು ಬದ್ಧತೆ ಕಡಿಮೆ ಆಗ್ತಾಯಿದೆ. ನಮ್ಮ ಸಾಹೇಬರು ಹೇಳಿದಾಗ, ರಾಯರೆಡ್ಡಿ ಸಾಹೇಬರು ಹೇಳಿರುವಾಗ, ಅದು ಒಂದು ಸಾಮಾಜಿಕ ನ್ಯಾಯದಡಿಯಲ್ಲಿ ಇವತ್ತು ನಾನು ರಾಜಕೀಯ ಮಾಡ್ಬೇಕಂತೇಳಿ ಭಾಳ ನನಗೆ ಆಸೆ ಆಗಿದೆ. ಅದಕ್ಕೋಸ್ಕರ ಅವಕಾಶ ಸಿಕ್ಕರೆ ಖಂಡಿತ ನಾನು ZPಗೆ ಜಿಲ್ಲಾ ಪಂಚಾಯತಿ ಸ್ಪರ್ಧೆ ಮಾಡಲಿಕ್ಕೆ ಆಕಾಂಕ್ಷಿ ಇದ್ದೇನೆ ಸರ್.
ಮಾಡ್ತೀರಾ. ಎಸ್, ಖುಷಿ ಅನ್ನಿಸ್ತು. ಕೊನೆಯದಾಗಿ ನಿಮ್ಮ ಫಾಲೋವರ್ಸ್ಗೆ ಕಲಾವಿದರಾಗಿ, ಒಬ್ಬ ವಕೀಲರಾಗಿ, ತಾಲೂಕು ಸರ್ಕಾರಿ ವಕೀಲರಾಗಿ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ ನಿಮ್ಮಗಳ ಜನತೆಗೆ?
ನಿಜವಾಗಲೂ ನನ್ನ ಒಬ್ಬ ಕಲಾವಿದನಾಗಿ, ಒಬ್ಬ ವಕೀಲನಾಗಿ, ಏನಪ್ಪ ಅಂದ್ರೆ ಒಬ್ಬ ಸಮಾಜ ಕಾರ್ಯಕರ್ತನಾಗಿ ನನ್ನ ಜನರಿಗೆ ಇವತ್ತು ಹೇಳೋದಿಷ್ಟೇ, ನಾನು ಏನು ಆಗಬೇಕಾಗಿತ್ತೋ ಅದು ಎಲ್ಲ ಅವರ ಆಶೀರ್ವಾದದಿಂದಲೇ, ಅವರ ಕೃಪಾಶೀರ್ವಾದದಿಂದ ನಾನು ಆಗಿನಿ. ಅವರು ನನಗೆ ಎಲ್ಲ ರೀತಿಯಿಂದ, ನಮ್ಮ ತರಲಕಟ್ಟೆ ಗ್ರಾಮ ಇರ್ಬೋದು, ಯಲಬುರ್ಗ ಇರ್ಬೋದು, ನನ್ನ ಕಕ್ಷಿದಾರ ಇರ್ಬೋದು, ಎಲ್ಲ ರೀತಿಯಿಂದ ನನ್ನ ಮನೆಯವರು ಉಮಾದೇವಿ ಭಾಳ ನನಗೆ ಹೈಲೈಟಾಗಿ ನನಗೆ ಸ್ಕೋಪ್ ಕೊಡ್ತಾ ಇದ್ದಾಳೆ. ಎಲ್ಲರಿಗೂ ಕೂಡ ನಾನು ಈ ಏನಪ್ಪ ಅಂದ್ರೆ ನನ್ನ ಅಭಿಮಾನಿಗಳಿಗೆ, ಅವರ ನನ್ನ ಅಭಿಮಾನಿ ಅಂತ ಹೇಳೋದಿಲ್ಲ, ಅವರ ಅಭಿಮಾನಿಯಾಗಿ ನಾನು ಅವರಿಗೆ ಈ ಮೂಲಕ ತಮ್ಮ ಇದರಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್.
ಗಾಣದ ಕಣ್ಣಪ್ಪ ಅಂತ ನೀವು ಹೆಸರು ಕೇಳಿದ್ರಿ, ಹಿರಿಯರ ಹೆಸರು.
ಹೌದು ಸರ್.
ಸೊ ಹಾಗೆ ಗಾಣಿಗ ಸಮುದಾಯದ ಮಲ್ಲನಗೌಡರು ತನ್ನ ಪೊಲೀಸ್ ಪಾಟೀಲ್ರು. ನಮ್ಮ ವಿಶಸ್ ಇದು ಪರ್ಸ್ನಲಿ ಏನಂತಂದರೆ, ಒಬ್ಬ ವಕೀಲರಾಗಿ, ಒಬ್ಬ ಕಲಾವಿದರಾಗಿ, ಸಾಮಾಜಿಕವಾಗಿ ಶ್ರೀಮತಿಯವರು ಸದಸ್ಯರಾದ ನಂತರ ಸಾಮಾಜಿಕವಾಗಿ ಸೇವೆ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಏನು ಚುನಾವಣೆ ಬರ್ತಾ ಇದೆ, ಸೊ ಅಲ್ಲಿ ಏನಾದರೂ ಇವ್ರಿಗೆ ಅವಕಾಶ ಸಿಕ್ಕಿದ್ದೇ ಆದರೆ ಜೈಬೇರಿ ಗಳಿಸಿ ಸಮುದಾಯದ ಜೊತೆಗೆ ಎಂಟೈರ್ ಸಮಾಜಕ್ಕೆ ಇವರು ಒಳ್ಳೆ ರಾಜಕೀಯ ನಾಯಕರಾಗಿ ಹೊರಹೊಮ್ಮಲಿ ಅಂತ ಹೇಳಿ ನಾವು ಹಾರೈಸ್ತಾ ಇದ್ದೀವಿ.
ಎಸ್,
ಧನ್ಯವಾದಗಳು ನಮ್ಮ ಭಾರತ್ ಒನ್ ಸ್ಟುಡಿಯೋಗೆ ಆಗಮಿಸಿ ಮಾತಾಡಿದ್ದಕ್ಕೆ.
ಧನ್ಯವಾದಗಳು.
Thank you, thank you sir.
ಧನ್ಯವಾದಗಳು ಸರ್. ನಮ್ಮನ್ನು ನಮ್ಮ ಸ್ಟುಡಿಯೋ ಕರೆಸಿ ನಮ್ಮ ಒಂದು ಈ ಒಂದು ಅಹವಾಲನ್ನು ಸ್ವೀಕರಿಸಿದ್ದಕ್ಕೆ ಕೋಟಿ ಕೋಟಿ ನಮಸ್ಕಾರಗಳು sir.
Yes yes, thank you, thank you.